ನಾವೆಲ್ಲ ನಮ್ಮ ದಿನನಿತ್ಯದ ಜೀವನದಲ್ಲಿ ನಮಗೇ ಗೊತ್ತಿಲ್ದಂಗೆ ತೀರಾ ಸಹಜವಾಗಿ ಮಾಡುವಂಥ ಒಂದು ದೊಡ್ಡ ತಪ್ಪು ಯಾವುದು ಗೊತ್ತಾ? ಅದನ್ನು ತಿಳ್ಕೋಬೇಕು ಅಂದರೆ ಒಂದು ಪುಟ್ಟ ಪುಟಾಣಿ ಕಥೆ ಇದೆ, ಅದನ್ನು ಕೇಳಿ. ಏನು ಕಥೆ ಅಂತಂದರೆ, ಒಬ್ಬ ರಾಜ ತನ್ನ ದೊಡ್ಡ ಹಡಗಲ್ಲಿ ಸಮುದ್ರದಲ್ಲಿ ಪ್ರಯಾಣ ಮಾಡ್ತಾ ಇದ್ನಂತೆ. ಹಾಗೆ ಪ್ರಯಾಣ ಮಾಡ್ತಾ ಇರುವಾಗ ಒಂದು ಕಂಡೀಷನ್ ಏನು ಅಂತಂದರೆ, ಅಲ್ಲಿ ಸುತ್ತಮುತ್ತ ಬೇರೆ ಯಾವ ಬೋಟ್ಗಳು ಇರೋಂಗಿಲ್ಲ. ಇತ್ತು ಅಂದರೆ ರಾಜನ ಬೋಟ್ಗೆ ಅಪೋಸಿಟ್ಟಾಗಿ ಬರೋ ಹಾಗೇ ಇಲ್ಲ. ಈತನ ಬೋಟ್ ಹೋಗ್ತಾ ಇದೆ ಅಂತಂದರೆ ಮಿಕ್ಕಿರೋರೆಲ್ಲ ಸೈಲೆಂಟಾಗಿ ಸೈಡಲ್ಲಿರಬೇಕು, ತಮ್ಮ ದೋಣಿಯ ದಿಕ್ಕನ್ನೇ ಬದಲಾಯಿಸಬೇಕು. ಆ ಥರ ಮನೋಭಾವ ಇರುವಂತಹ ರಾಜ ಅವನು. ಹೀಗೆ ಅವತ್ತು ಪ್ರಯಾಣ ಮಾಡ್ತಾ ಇದ್ನಲ್ವಾ, ಆವಾಗ ಎದುರುಗಡೆಗೆ ಒಂದು ಲೈಟ್ ಕಾಣಿಸ್ತಾ ಇದೆ. ಇವನಿಗೆ ಯೋಚನೆ ಆಯಿತು, ಯಾರಿದು ನನ್ನ ಬೋಟ್ಗೆ ಅಪೋಸಿಟಲ್ಲಿರುವಂತಹ ಪರ್ಸನ್ನು ಅಂತ ಇವ್ರಿಗೆ ಯೋಚನೆ ಆಯಿತಂತೆ. ಆ ತಕ್ಷಣವೇ ಅವರು ಒಂದು ಸಂದೇಶನ ಕಳಿಸಿದ್ರಂತೆ, ಇಲ್ಲಿ ಮಹಾರಾಜರ ಬೋಟ್ ಬರ್ತಾ ಇದೆ, ನೀವು ನಿಮ್ಮ ದೋಣಿಯ ದಿಕ್ಕನ್ನು ಬದಲಾಯಿಸಬೇಕು ಅಂತ ಅಂದ್ರಂತೆ. ಆವಾಗ ಆ ಕಡೆಯಿಂದ ಅಷ್ಟೇ ನಿರಾಳವಾಗಿ ಉತ್ತರ ಬಂತಂತೆ, ನಮ್ಮಿಂದ ದಿಕ್ಕು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ, ನೀವೇ ನಿಮ್ಮ ದೋಣಿ ದಿಕ್ಕನ್ನು ಬದಲಾಯಿಸಬೇಕು ಅಂತ. ಆವಾಗ ಈ ರಾಜನಿಗೆ ತುಂಬ ಕೋಪ ಬಂತಂತೆ. ಏ, ಯಾರದು ಆ ಥರ ನಮಗೆ ಉತ್ತರ ಕೊಟ್ಟಿರೋದು, ಇನ್ನೊಂದು ಸರ್ತಿ ವಾರ್ನ್ ಮಾಡಿರಿ ಅವರಿಗೆ ಅಂತ ಅಂದಂತೆ. ಆವಾಗ ಮತ್ತೆ ಅವರಿಗೆ ಅದೇ ಮೆಸೇಜ್ ಕಳಿಸಿದ್ರಂತೆ. ಅವರಿಂದ ಮತ್ತೆ ಹಾಗೇ ಉತ್ತರ ಬಂತಂತೆ, ಇದು ಮಾತ್ರ ಸಾಧ್ಯನೇ ಇಲ್ಲ, ನಮ್ಮ ದಿಕ್ಕನ್ನು ನಾವು ಬದಲಾಯಿಸೋಕ್ಕಾಗೋದಿಲ್ಲ, ನಮ್ಮ ಲೈಟ್ ಹಾಗೆ ಇರುತ್ತೆ, ಯಾಕಂದರೆ ಇದು ಲೈಟ್ ಹೌಸ್ ಅಂತ ಹೇಳಿದ್ರಂತೆ. ನಮ್ಮ ಜೀವನದಲ್ಲೂ ನಾವು ಈ ಥರ ತಪ್ಪನ್ನು ಮಾಡ್ತೀವಿ ಅಲ್ವಾ? ಪ್ರತಿ ಸರ್ತಿನೂ ನಾವು ನಮ್ಮ ಸುತ್ತಮುತ್ತ ಇರೋ ವಾತಾವರಣ ಬದಲಾಗಬೇಕು, ನಮ್ಮ ಮುಂದೆ ಇರುವಂಥ ವ್ಯಕ್ತಿ ಬದಲಾಗಬೇಕು, ನಾನಿರುವಂಥ ಸಿಚುವೇಶನ್ ಬದಲಾಗಬೇಕು, ನನಗಿರುವಂಥ ಹಣಕಾಸಿನ ಪರಿಸ್ಥಿತಿ ಬದಲಾಗಬೇಕು ಅಂತ ಬಯಸ್ತೀವಿ. ಆದರೆ ನಿಜವಾಗಿಯೂ ಬದಲಾಗಬೇಕಾಗಿರೋದು ಯಾವುದು? ಪರಿಸ್ಥಿತಿಗೆ ಅನುಗುಣವಾದಂತಹ ನಮ್ಮ ಮನೋಭಾವ. ನಮ್ಮ ಮನಸ್ಸನ್ನು ನಾವು ಬದಲಾಯಿಸ್ಕೊಂಡ್ರೆ ಜಗತ್ತನ್ನೇ ಬದಲಾಯಿಸ್ಕೋಬಹುದು ಅನ್ನೋದೇ ಈ ಚಿಕ್ಕದಾಗಿರುವಂಥ ಕಥೆಯ ಒಂದು ಸಾರಾಂಶ. Thank you so much.